ನಮಸ್ಕಾರ. ನಾವು ದುಡಿದದ್ದಷ್ಟು ಖರ್ಚು ಮಾಡಿದೆವು ಅಂದ್ರೆ ಅಲ್ಲಿ ದುಡಿದೂ ವ್ಯರ್ಥ. ನಾವು ದುಡಿತೀವಿ, ಕಷ್ಟಪಟ್ಟು ದುಡಿತೀವಿ, ದುಡಿದು ಒಂದಿಷ್ಟು ಸಂಪಾದನೆ ಮಾಡ್ತೀವಿ. ಸಂಪಾದನೆ ಆದಂಥದ್ದೆಲ್ಲವನ್ನ ಹಂಗೆ ಖರ್ಚು ಮಾಡ್ಕೊಂತ ಹೋದೇವು ಅಂದ್ರೆ ನಮ್ಮ ದುಡಿತನೂ ವ್ಯರ್ಥ ಆಗಿರ್ತದೆ. ನಮ್ಮ ಹಿರಿಯರು ಹೇಳ್ತಾರೆ, ಮತ್ತು ಚಾಣಕ್ಯನ ನೀತಿ ಮಾತುಗಳಲ್ಲಿ ನಾವು ಕಾಣ್ತೀವಿ, ದುಡಿದ ಒಂದು ಭಾಗವನ್ನು ಉಳಿತಾಯ ಮಾಡಬೇಕು ಅನ್ನೋದು. ದುಡಿದ ಒಂದು ಭಾಗವನ್ನ ನಾವು ಉಳಿತಾಯ ಮಾಡಬೇಕು. ದುಡಿದ ದುಡಿತದಿಂದ ಬಂದಂಥ ಸಂಪಾದನೆಯ ಒಂದು ಭಾಗ ಉಳಿತಾಯ ಮಾಡಬೇಕು, ಒಂದು ಭಾಗ ದಾನ ಮಾಡಬೇಕು, ಒಂದಿಷ್ಟು ಬಳಸಬೇಕು. ಈ ರೀತಿಯ ಒಂದು ಮಾತು ಚಾಣಕ್ಯನಲ್ಲಿ. ಅವರು ಹೇಳ್ತಾರೆ ಏನಂದ್ರೆ, ನಾವು ದುಡಿದು ಏನು ಸಂಪಾದನೆ ಮಾಡ್ತೀವಲ್ಲ, ಸಂಪಾದನೆ ಮಾಡಿದಂತಹ ಸಂಪಾದನೆಯಲ್ಲಿ ಒಂದಿಷ್ಟು ಭಾಗ ಉಳಿತಾಯ ಮಾಡಬೇಕು, ಒಂದಿಷ್ಟು ಭಾಗ ದಾನ ಮಾಡಬೇಕು, ಒಂದಿಷ್ಟು ಭಾಗ ಒಂದು ಉಳಿದಿದ್ದನ್ನು ಬಳಸಬೇಕು. ಈ ರೀತಿ ಮಾಡುವುದರಿಂದ ಜೀವನದಲ್ಲಿ ತೊಂದರೆಗಳು ಕಡಿಮೆ ಆಗ್ತಾವಂತ. ದುಡಿಮೆಯಿಂದ ಬಂದಂತಹ ಆದಾಯದಲ್ಲಿ ನಾವು ಉಳಿತಾಯ ಮಾಡಿದರೆ ಆಪತ್ಕಾಲಕ್ಕಾಗ್ತದ, ಕಷ್ಟ ಕಾಲಕ್ಕಾಗ್ತದ, ಕಷ್ಟದಲ್ಲಿ ನಮ್ಗದು ಕೈ ಹಿಡಿತದ ಆ ಉಳಿತಾಯ. ದುಡಿಮೆಯಲ್ಲಿ ಬಂದಂಥ ಆದಾಯದಲ್ಲಿ ಒಂದು ಭಾಗವನ್ನು ದಾನ ಮಾಡಿದ್ರೆ ಆತ್ಮಸಂತೃಪ್ತಿ ಕೊಡ್ತದೆ, ಇಲ್ಲೇ ಖುಷಿ ಕೊಡುತ್ತದೆ ಮನಸ್ಸಿಗೆ ಒಂಥರ. ಆ ಖುಷಿ ಬೇರೆ, ಮತ್ತೊಂದರಿಂದ ಸಿಗೋದಿಲ್ಲ, ಅಂದ್ರೆ ಅದೊಂದು ಖುಷಿ ಬೇರೆ. ಮತ್ತು ದಾನದಿಂದ ನಮ್ಮ ಮನಸ್ಸು ವಿಶಾಲವಾಗ್ತದೆ. ಹಿಂಗಿದ್ದ ಮನಸ್ಸು ಹಿಂಗಾಗ್ತದೆ. ಹಂಗಾಯ್ತಂದ್ರೆ ಕಷ್ಟಗಳು ಕಡಿಮೆ ಆಗ್ತಾವ. ಯಾಕಂದ್ರೆ ಮನಸ್ಸು ವಿಶಾಲ ಆಯ್ತಂದ್ರೆ ಸಣ್ಣ ಸಣ್ಣ ವಿಚಾರಗಳು ಹೋಗ್ಬಿಡ್ತಾವ. ಅದು ಸಣ್ಣ ವಿಚಾರಗಳು ಹೋದವು ಅಂದ್ರೆ ಮನಸ್ಸಿನ ಕಷ್ಟ ಅರ್ಧ ಕಡಿಮೆ ಆಗಿಬಿಡ್ತದೆ. ಅದಕ್ಕೆ ನಾವು ನಾವು ದುಡಿಮೆಯಿಂದ ಏನು ಸಂಪಾದಿಸ್ತೀವಲ್ಲ, ಸಂಪಾದನೆಯಲ್ಲಿ ನಮ್ಮ ಸಂಪಾದನೆಯ ಅರ್ಧ ಭಾಗವನ್ನು ನಾವು ಬಳಸೋಣ, ಗೆದ್ದ ಭಾಗವನ್ನು, ಕಾಲು ಭಾಗವನ್ನು ಉಳಿತಾಯ ಮಾಡೋಣ, ಇನ್ನು ಕಾಲು ಭಾಗ ದಾನಕ್ಕಿಡೋಣ. ಈ ರೀತಿ ಒಂದು ಒಂದು ಯೋಜನೆ ನಮ್ಮಲ್ಲಿ, ನಮ್ಮ ಆದಾಯಕ್ಕೆ ತಕ್ಕಂತೆ ನಮ್ಮ ಒಂದು ಯೋಜನೆ ನಾವು ಮಾಡ್ಕೋಬೇಕು. ಹಿಂಗೆ ಇರ್ಬೇಕಂತೇನಿಲ್ಲ, ಅದ್ರಾಗ ಒಂದಿಷ್ಟು ಭಾಗ ದಾನ ಆಗ್ಬೇಕು, ಒಂದಿಷ್ಟು ಭಾಗ ಉಳಿತಾಯ ಆಗ್ಬೇಕು, ಒಂದಿಷ್ಟು ಬಳಕೆ ಆಗ್ಬೇಕು.
ಇದೊಂದು ಮೂರು ಯೋಜನೆ. ಎಷ್ಟು ಉಳಿತಾಯ ಮಾಡಬೇಕು, ಎಷ್ಟು ದಾನ ಮಾಡಬೇಕು, ಎಷ್ಟು ಬಳಸ್ಬೇಕು, ಅದನ್ನು ಅವರವರು ವಿಚಾರ ಪಟ್ಕೊಳ್ಳೋದು. ಯಾರ ಪರಿಸ್ಥಿತಿ ಹೆಂಗೆ ಇರ್ತದೆ ಗೊತ್ತಾಗಲ್ಲ. ಅದಕ್ಕೆ ಉಳಿತಾಯದ ಬೆಲೆ ನಮ್ಗೆ ಯಾವಾಗ ಗೊತ್ತಾಗ್ತದ ಅಂದ್ರೆ ಕಷ್ಟ ಕಾಲದಲ್ಲಿ ಗೊತ್ತಾಗ್ತದೆ. ಉಳಿತಾಯದ ಬೆಲೆ ಯಾವಾಗ ಗೊತ್ತಾಗ್ತದ? ಕಷ್ಟ ಕಾಲದಲ್ಲಿ ಗೊತ್ತಾಗ್ತದ. ನಮ್ಗೆ ಯಾವಾಗ ಕಷ್ಟಗಳು ಬರ್ತಾವ, ತೊಂದರೆಗಳು ಬರ್ತಾವ, ಅವಾಗ ಉಳಿತಾಯದ ಬೆಲೆ ಬರ್ತದೆ. ಅದು ನಮ್ಮ ಕೈಗೆ ಇರ್ತದೆ ಆ ಸಂದರ್ಭದಲ್ಲಿ. ಇನ್ನು ನಮ್ಮ ದಾನದ ಬೆಲೆ ಯಾವಾಗ ಗೊತ್ತಾಗ್ತದೆ ಅಂದ್ರೆ ನಮ್ಮ ಆತ್ಮ ಸಂತೃಪ್ತಿಯಲ್ಲಿ ಗೊತ್ತಾಗ್ತದೆ. ಆತ್ಮ ಸಂತೃಪ್ತಿ, ಸ್ವಸಂತೋಷದಲ್ಲಿ ಗೊತ್ತಾಗ್ತದೆ. ಇದ್ರ ಜೊತೆಗೆ, ಕೆಲಸದ ಜೊತೆಗೆ ನಾವು ಭಗವಂತನ ನಾಮಸ್ಮರಣೆಯನ್ನು ಕೂಡ ಮಾಡ್ತಾ ಇರಬೇಕು. ನಮಗೆ ಇಷ್ಟ ದೈವದ ಒಂದು ನಾಮಸ್ಮರಣೆ ಮಾಡ್ತಾ ಇರ್ಬೇಕು. ಬರೀ ದುಡಿಯೋದಷ್ಟೇ ಬದುಕಲ್ಲ, ತಿನ್ನೋದಷ್ಟೇ ಬದುಕಲ್ಲ, ಬದುಕಿನಲ್ಲಿ ಒಂದಿಷ್ಟು ಭಗವಂತನ ನೆನಪು ಕೂಡ ಇರಬೇಕು. ನಾಮಸ್ಮರಣೆ ಅಂದ್ರೆ ಏನು? ದೇವರನ್ನು ನೆನಪಿಸ್ಕೊಳ್ಳೋದು, ನಮ್ಗೆ ಇಷ್ಟವಾದ ನಮ್ಮ ದೇವರನ್ನು ನೆನಪಿಸ್ಕೊಳ್ಳೋದು. ನಮ್ಮ ಪ್ರೀತಿ ಪಾತ್ರಗಳನ್ನು ನಾವು ಹೆಂಗೆ ನೆನಪಿಸ್ಕೊಳ್ತೀವಿ, ಆ ನೆನಪಿನಲ್ಲಿ ಒಂದು ಖುಷಿ ಸಿಗ್ತದೆ. ನಮ್ಗೆ ಇಷ್ಟವಾದಂಥ ವ್ಯಕ್ತಿಗಳನ್ನು ನಾವು ನೆನಪಿಸ್ಕೊಂಡು ಅಂದ್ರೆ ನಮ್ಮ ಮನಸ್ಸಿಗೆ ಒಂದು ಖುಷಿ ಸಿಗ್ತದೆ, ಮುದ ಇರ್ತದೆ. ಅದಕ್ಕೆ ಹಂಗೆ ಆ ಭಗವಂತನನ್ನು ಕೂಡ ನಾವು ಒಂದಿಷ್ಟು ನೆನಪಿಸ್ಕೊಳ್ಬೇಕು. ಅದನ್ನು ಕೂಡ ಒಂದು ದುಡಿಮೆ ಇದ್ದಂಗೆ ನಮ್ಗೆ, ಅದನ್ನು ಕೂಡ ಒಂದು ಗಳಿಕೆ ಇದ್ದಂಗೆ, ದುಡಿಮೆಯಿಂದ ಸಂಪಾದನೆ ಇದ್ದಂಗೆ ಅದನ್ನು ಕೂಡ ಭಗವಂತನ ನಾಮಸ್ಮರಣೆ ಮಾಡೋದು, ಈಶನ ನಾಮಸ್ಮರಣೆಯನ್ನು ನಾವು ಮಾಡ್ತೀವಲ್ಲ, ಅದು ಒಂದು ಗಳಿಕೆ ಇದ್ದಂಗೆ. ಅದನ್ನು ಕೂಡ ನಾವು ಮಾಡಬೇಕಾಗ್ತದೆ. ಬರೀ ದುಡಿಮೆಯಿಂದ ಅಷ್ಟೇ ಆದಾಯ ಗಳಿಸಿ ಬದುಕೋದಷ್ಟೇ ಅಲ್ಲ, ಈ ಈ ಈ ಭಾಗದಾಗೂ ಒಂದಿಷ್ಟು ದುಡಿಮೆ ಆಗಬೇಕು. ಇಲ್ಲಿನೂ ದುಡಿತೀವಿ, ಇಲ್ಲಿ ನಮ್ಗೆ ಆದಾಯ ಸಿಗ್ತದ, ಬಂದ ಆದಾಯವನ್ನು ಬಳಸ್ತೀವಿ. ಇಲ್ಲಿನೂ ಭಗವಂತನ ನಾಮಸ್ಮರಣೆ ಅನ್ನುವ ಒಂದು ದುಡಿಮೆನೂ ಕೂಡ ಒಂದು ಮಾಡಬೇಕು. ಅದು ನಿಮ್ಮ ನಿಮ್ಮ ಇಷ್ಟ ದೈವ, ಯಾ ಇಂಥ ದೇವರ ಹೆಸರೇ ತಗೋರಂತೆ, ನಿಮ್ಗೆ ಯಾರು ಇಷ್ಟ ಆಗ್ತಾರೆ ಅಂತ ದೇವರ ಹೆಸರು ಒಂದಿಷ್ಟು ನೆನಪು ಮಾಡ್ಕೊಡಿ, ಒಂದಿಷ್ಟು ನಾಮಸ್ಮರಣೆ ಮಾಡಿ ಜಪ ಮಾಡ್ಬೋದು. ಆ ನಾಮಸ್ಮರಣೆಯ ಬೆಲೆ ಯಾವಾಗ ಗೊತ್ತಾಗ್ತದೆ ಅಂದ್ರೆ ನಮ್ಮ ಅಂತ್ಯಕಾಲದಲ್ಲಿ ಗೊತ್ತಾಗ್ತದೆ. ಆ ನಾಮಸ್ಮರಣೆಯ ಬೆಲೆ ನಮ್ಮ ಅಂತ್ಯಕಾಲದಲ್ಲಿ ಗೊತ್ತಾಗ್ತದೆ ಅಂತ ಹೇಳ್ತಾರೆ. ಅದು ಅಂತ್ಯಕಾಲದಲ್ಲಿ ಗೊತ್ತಾಗ್ಲಿ ಬಿಡ್ಲಿ, ಯಾವಾಗ ಯಾವಾಗ ನಾಮಸ್ಮರಣೆ ಮಾಡ್ತೀವಿ ಅವಾಗವಾಗ ಒಂದು ಖುಷಿ ಅಂತೂ ಸಿಕ್ಕೇ ಸಿಗ್ತಿರ್ತದೆ ನಮಗೆ. ಯಾವಾಗ ಯಾಕಂದ್ರೆ ನಮ್ಗೆ ಇಷ್ಟವಾದವರನ್ನ ನಾವು ನೆನ್ಪು ಮಾಡ್ಕೋದ್ರೆ ನಮ್ಮ ಮನಸ್ಸಿಗೆ ಖುಷಿ ಆಗ್ತದೆ. ಅದು ದೇವರು ಕೂಡ ಇಷ್ಟಪಟ್ಟು ನೆನ್ಪು ಮಾಡ್ಕೋಬೇಕು, ಕಷ್ಟಪಟ್ಟಲ್ಲ. ಕಷ್ಟಪಟ್ಟು ಆದ್ರೆ ಮಾಡಕ್ಕೆ ಹೋಗ್ಬೇಡ್ರಿ, ಬಿಟ್ಬಿಟ್ರಿ, ಅದಕ್ಕೆ ಅದು ವ್ಯರ್ಥ. ಅದು ಯಾವಾಗ ಇಷ್ಟ ಶುರು ಆಗ್ತದಲ್ಲ ಅವಾಗಿಂದ ಶುರು ಮಾಡಿ ಸ್ವಲ್ಪ ಸ್ವಲ್ಪ ನೆನ್ಪು ಮಾಡ್ಕೊಂತಾರೆ. ಅಂದ್ರೆ ಭಗವಂತನ ನಾಮಸ್ಮರಣೆಯಿಂದ ಬ ಈ ಜನ ಕಷ್ಟಗಳೇನದಾವಲ್ಲ ಅವು ಕರಿಗೋಗ್ತವೆ. ಕಷ್ಟಗಳ ಬರುವಿಕೆ ಕಡಿಮೆ ಇರ್ತದೆ. ಅಕ್ಕಂಗೆ ಸಮಸ್ಯೆಗಳು ಬಂದಂಗೆ ಅನಿಸ್ತದ, ಬಂದು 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 ಅನ್ನೋಷ್ಟಿಗೆ ಓದುವಾಗಿರ್ತದೆ. ಯಾಕಂದ್ರೆ ಆತನ ಒಂದು ಬೆಂಬಲ ನಮಗಿತ್ತು ಅಂದ್ರೆ ನಾವು ಬಹಳ ಶಕ್ತಿವಂತರಾಗಿರ್ತೀವಿ. ಯಾರ ಬೆಂಬಲ ಬೇಕಾಗಲ್ಲ ನಮಗೆ, ಭಗವಂತನ ಬೆಂಬಲ ಒಂದಿದ್ರು ಸಾಕು. ಆ ಭಗವಂತನ ಬೆಂಬಲ ಯಾವಾಗ ಸಿಗ್ತದ? ಅವತ್ತು ಆತನ ಒಂದು ನಾಮಸ್ಮರಣೆಯಿಂದ, ಆತನ ಒಂದು ನೆನಪು ಮಾಡ್ಕೊಳ್ಳೋದ್ರಿಂದ. ನಾಮಸ್ಮರಣೆ ಅಂತಂದ್ರೆ ಹೆಸರನ್ನು ಜಪ ಮಾಡೋದು ನಾಮಸ್ಮರಣೆ. ಬರೀ ನೆನಪು ಮಾಡ್ಕೊಂಡ್ರು ಸಾಕು, ನಾವು ನೆನಪು ಮಾಡ್ಕೊಂಡ್ರೆ ಸಾಕು, ಖುಷಿಯಿಂದ ಒಂದಿಷ್ಟು ನೆನಪು ಮಾಡ್ಕೊಂಡ್ರೆ ನಮ್ಗೆ ಖುಷಿ ಆಗ್ಬೇಕು. ಅಂದಾಗ ಭಗವಂತನ ಜೊತೆ ನಾವು ಕನೆಕ್ಟ್ ಆಗಿ ಅಂತ ಅರ್ಥ. ಇಲ್ಲಂದ್ರೆ ಆತನ ಜೊತೆ ಸಂಪರ್ಕ ಸಾಧಿಸಿಲ್ಲ ಅಂತ ಅರ್ಥ. ಯಾವಾಗ ನಾವು ಭಗವಂತನನ್ನ ನೋಡ್ತೀವಿ, ನೆನಪು ಮಾಡ್ಕೊಳ್ತೀವಿ, ನಮಗೊಂದು ಖುಷಿ ಆಗ್ಬೇಕು. ನಮ್ಮ ಭಾಳ ದಿನದ ಮೇಲೆ ನೋಡಿದ ಒಂದು ಆತ್ಮೀಯ ಗೆಳೆಯನ ನೋಡಿದಾಗ ಹೆಂಗೆ ಖುಷಿ ಆಗ್ತದ, ನಮ್ಮ ಮಕ್ಕಳನ್ನ ನೋಡಿದಾಗ ಯಾವಾಗ ಖುಷಿ ಆಗ್ತದ, ಅವ್ವ ಅಪ್ಪನಲ್ಲಿ ಭಾಳ ದಿನಗಳ ನಂತರ ನೋಡಿದಾಗ, ನಾ ಭಾಳ ದಿನದ ನಂತರ ನಮ್ಗೆ ಬೇಕಾದಂಥ ಖಾಸ್ ಮನುಷ್ಯನನ್ನು ಹೆಂಗೆ ನೋಡಿದಾಗ ಎಷ್ಟು ಖುಷಿ ಆಗ್ತದ, ಹಂಗೆ ಖುಷಿ ಆಗ್ತದೆ. ಅಂತ ಖುಷಿಯನ್ನ ನಾವು ಅನುಭವಿಸೋದು ಯಾವಾಗ ಅಂದ್ರೆ ನಾಮಸ್ಮರಣೆ ಮಾಡ್ತಾ ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ. ಅದಕ್ಕೆ ಉಳಿತಾಯ ಬೆಲೆ ಯಾವಾಗ ಗೊತ್ತಾಗ್ತದಂದ್ರೆ ಕಷ್ಟ ಕಾಲದಲ್ಲಿ ಗೊತ್ತಾಗ್ತದ. ಹಾಗೆ ದೇವರ ನಾಮಸ್ಮರಣೆಯ ಬೆಲೆ ಯಾವಾಗ ಗೊತ್ತಾಗ್ತದೆ ಅಂದ್ರೆ ಅಂತ್ಯಕಾಲದಲ್ಲಿ ಗೊತ್ತಾಗ್ತದೆ ಅಂತ. ಧನ್ಯವಾದಗಳು.